ಇತ್ತೀಚೆಗೆ ನಡೆದಂಥ ಒಂದು ಇನ್ಸಿಡೆಂಟ್ ನಿಮ್ಗೆ ಗೊತ್ತಿರ್ಬೋದು, ನಿಮ್ಮ ಗಮನಕ್ಕೆ ಬಂದಿರ್ಬೋದು. ವರ್ಲ್ಡ್ ಟ್ರಾವೆಲರ್ ಮೇಲೆ ಗ್ಯಾಂಗ್ ರೇಪ್ ಆಗುತ್ತೆ. ಸೊ ಈ ರೇಪ್ ಅನ್ನೋ ವಿಚಾರ ಬಂದಾಗ 5 ವರ್ಷದಿಂದ 60 ವರ್ಷದವರೆಗೂ ಆಗುತ್ತೆ. ಎಷ್ಟೋ ಪ್ರಕರಣ ಹೊರಗೂ ಬರುತ್ತೆ, ಎಷ್ಟೋ ಪ್ರಕರಣ ಹೊರಗೂ ಬರೋದೇ ಇಲ್ಲ, ಬೆಳಕಿಗೆ ಬರಲ್ಲ, ಹಾಗೆ ಹೋಗ್ಬಿಡುತ್ತೆ.
ಬೆಳಕಿಗೆ ಬರೋದೇ ಇಲ್ಲ.
ಏನ್ ಹೇಳ್ಬೇಕು ಇದಕ್ಕೆ? ಯಾಕೆ ಹಿಂಗೆ? ಯಾಕೆ ಕಾನೂನು ಮೇಲೆ ಆ ಜನಕ್ಕೆ ಭಯನೇ ಇಲ್ವಾ, ಅಥವಾ ಅಷ್ಟು ಕಟ್ಟುನಿಟ್ಟಾಗಿಲ್ವಾ ನಮ್ಮ ಕಾನೂನು?
ಕಟ್ನಿಟ್ಟಾಗಿದೆ ಇಲ್ಲ ಅನ್ನೋದಕ್ಕಿಂತ ಇರೋ ಕಾನೂನಲ್ಲಿ ಲೂಪ್ ಹೋಲ್ಸ್ಗಳನ್ನ ಹುಡ್ಕೊಂಡು ಅದನ್ನ ಅಡ್ವಾಂಟೇಜ್ ತಗೊಳ್ಳೋ ಜನ ಜಾಸ್ತಿ ಇದ್ದಾರೆ.
ಹೌದು.
ತಮ್ಮ ಹಣನೋ ಬಲನೋ ಸಂಪರ್ಕನೋ ಬಳಸಿ ಅದನ್ನ ಎನ್ಕ್ಯಾಶ್ ಮಾಡ್ಕೊಳ್ತಕ್ಕಂತಹ ಜನನೇ ಜಾಸ್ತಿ ಲೂಪ್ ಹೋಲ್ಸ್ನ. ಅಂಡ್ ಒಂದು ಗಾದೆ ಇದೆಯಲ್ಲ, ಕಾಮಾತುರಾಣ ನ ಭಯಂ ನ ಲಜ್ಜ.
ಹ್ಮ್
ಅವನಿಗೆ ಭಯನೂ ಇಲ್ಲ, ನಾಚಿಕೆನೂ ಇಲ್ಲ, ಮೃಗೀಯ ಬರ್ತೇನೆ. ಅದು ಅಮಾನುಷ, ಮನುಷ್ಯತ್ವ ಇರೋರು ಆ ಕೆಲಸ ಮಾಡಲ್ಲ.
ಹ್ಮ್
ಅದು ಗ್ಯಾಂಗ್ ರೇಪ್ ಆಗ್ಲಿ, ಅಪ್ರಾಪ್ತೆ. ನನಗೆ ಎಸ್ಪೆಷಲಿ ಒಂದು ಸಣ್ಣ ಮಕ್ಕಳನ್ನಂತೂ ನನಗೆ ಅದು ಕೇಳಕ್ಕೆ ಕಷ್ಟ, ಭಾರಿ ಕಷ್ಟ.
ಹೌದು.
How can you even think that that is something doable ಅಂತ. ಅಷ್ಟು ಅಂದ್ರೆ ಅದು ಕನ್ಸರ್ವೇಟಿವ್ ಮೈಂಡ್ ಸೆಟ್ ಅಲ್ಲಿ ತುಂಬಾ ಕಟ್ಟಾಕಿ ಬೆಳೆಸಿ ಅದ್ರ ಬಗ್ಗೆ ಎಕ್ಸ್ಪೋಜರೇ ಇಲ್ಲದೆ ಅರಿವೇ ಕೊಡದೆ ಬೆಳೆಸಿದಾಗ್ಲೂ ಈ ರೀತಿ ಆಗೋ ಸಾಧ್ಯತೆಗಳಿದಾವೆ. ಅಂದ್ರೆ ಒಂದಷ್ಟು ಓದಿರೋದ್ರ ಪ್ರಕಾರ ಕುತೂಹಲದಿಂದ ಕೆಲವೊಂದು ದುರ್ಘಟನೆಗಳು, ಅವಘಡಗಳಾಗೋಗಿದೆ.
ಹೌದು. ಹ್ಮ್
ಸೊ ಇಲ್ಲಿ ಅವೇರ್ನೆಸ್ ಅನ್ನು ಬೆಳೆಸ್ಬೇಕಿದೆ. ಅಂಡ್ ಬೇಸಿಕಲಿ ಅವೇರ್ನೆಸ್ ಅನ್ನೋಕ್ಕಿಂತ ಮನುಷ್ಯತ್ವ, ಬೇಸಿಕಲಿ ಮನೇಲಿ ಮನುಷ್ಯತ್ವ ಕಲಿಸ್ಬೇಕು ಮಕ್ಕಳಿಗೆ.
ಹ್ಮ್ ನಿಜ.
ಇನ್ನೇನ್ ಕಲಿಸ್ತೀವೋ ಬಿಡ್ತೀವೋ, ಸ್ಕೂಲಿಗೆ ಕಳಿಸ್ತೀವೋ ಬಿಡ್ತೀವೋ, ಅದಕ್ಕಿಂತ ಪ್ರೈಮರಿಯಾಗಿ ಮನುಷ್ಯತ್ವ ಅನ್ನೋದನ್ನ ಫಸ್ಟ್
ಹೌದು.
ಮನಸ್ಸಲ್ಲಿ ಇಳಿಯೋ ರೀತಿ ಆಗ್ಬಿಟ್ರೆ ಒಂದು ಬದಲಾವಣೆ ಸಾಧ್ಯ ಇದೆ.
ಅದಕ್ಕೆ ಹೇಳೋದು ಮನೆ ಮೊದಲ ಪಾಠಶಾಲೆ ಅಂದಾಗ ಇಂಥವೆಲ್ಲ ಮನೇಲೆ ಕಲಿತು ಬರಬೇಕಾಗುತ್ತೆ, ಗೈಡೆನ್ಸ್ ಬೇಕಾಗುತ್ತೆ.
ಸತ್ಯ ಸತ್ಯ.
ಸೊ ತುಂಬ ಸೀರಿಯಸ್ ಆಗಿ ಮಾತಾಡ್ತಾರೆ, ತುಂಬ ಸೀರಿಯಸ್ ವಿಚಾರಗಳನ್ನ ಮಾತಾಡಿದ್ವಿ. ಆ್ಯಂಡ್ ನೀವು ಕೂಡ ತುಂಬ ಚೆನ್ನಾಗಿ ಮಾತಾಡಿದ್ರಿ. ಒಂದಷ್ಟು ಫನ್ ತೊಗೊಂಬರೋಣ ಅಲ್ವಾ?
ಓಕೆ, ಯಾ.
<laughs> ನನಗೆ ಒಂದು ಕ್ಯೂರಿಯಸ್ ಇದೆ.
ಅಂದ್ರೆ ತುಂಬಾ ಸೀರಿಯಸ್ ಆಗಿ ಮಾತಾಡ್ತಿದ್ರೆ ಸುಮ್ಮನೆ ತುಂಬಾ ಇವರು ಕಚ್ತಾ ಇದಾರಪ್ಪ, ತುಂಬಾ ಬೋಧನೆ ಕೊಡ್ತಾ ಇದಾರೆ ಅಂತ ಎಲ್ಲ ನೋಡಿದವ್ರು ಅನ್ಕೋಬಾರ್ದಲ್ಲ, ಇವರಿಬ್ರು ಏನ್ ಗುರು ಇಷ್ಟೊಂದು ಸೀರಿಯಸ್ ಆಗಿ ಮಾತಾಡ್ತಿದಾರಲ್ಲ.
ತುಂಬ ಸೀರಿಯಸ್ ಆಗಿ ಮಾತಾಡ್ತಾ ಇದ್ದೆ. ಇಲ್ಲ ಇಲ್ಲ ಇಲ್ಲ, ನನಗೆ ನೋ ನೋ ನೋ, ನಾನು <laughs> ಇಷ್ಟು ಸೀರಿಯಸ್ ಹೌದು
ಬಟ್ ಯಾ, ಒಳ್ಳೆ ವಿಷಯಗಳೇ ಇದೆಲ್ಲ. ಈ ವಿಷಯಗಳು ತಲುಪಬೇಕು, ಆದಷ್ಟು ಆದಷ್ಟು ಚರ್ಚೆ ಆಗ್ಬೇಕು. ಹೆಚ್ಚು ಹೆಚ್ಚು ಜನಕ್ಕೆ ಈ ತರ ವಿಷಯಗಳು ಚರ್ಚೆ ಮಾಡ್ತಕ್ಕಂಥ ಮನಸ್ಥಿತಿನೂ ಬೆಳಿಬೇಕು.
ಹೌದು ಹೌದು, ನಿಜ. ಆಗ್ಲೇ ಅಟ್ಲೀಸ್ಟ್ ಈಗ ನೀವು ಹೇಳ್ದಂಗೆ ಆ ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ, ಆ ನಾಲೆಡ್ಜ್ ಆದ್ರೂ ಬೆಳೀತಾ ಹೋಗುತ್ತೆ.
ಸತ್ಯ.
ನೋಡಿದ್ರಲ್ಲ, ಈ ವಿಡಿಯೋ ನೋಡಿದಂತಹ ಒಂದಷ್ಟು ಜನ ಯಾರೋ ಒಬ್ರು ಹೌದಲ್ವಾ ಅಂತ ಅನ್ಕೊಂಡ್ರೆ ಇದು ಸಾರ್ಥಕ ಅಂತ ನನ್ಗೆ ಅನ್ಸುತ್ತೆ ಸರ್. ನಾನು ಕೇಳಿದ್ದಕ್ಕೂ ನೀವು ಕೊಟ್ಟಂತಹ ಉತ್ತರಕ್ಕೂ ಆ ವಿಚಾರ ನೀವೆಷ್ಟು ತಿಳ್ಕೊಂಡಿದ್ದೀರಾ ಅನ್ನೋದು ನನಗೆ ಗೊತ್ತಾಯಿತು. ಬಟ್ ಇದನ್ನ ಕೇಳಿದವರು ಯಾರಾದ್ರೂ ಒಂದಷ್ಟು ಪರ್ಸೆಂಟೇಜ್ ಅಳವಡಿಸ್ಕೊಂಡ್ರೆ ಎಷ್ಟೋ ಜನರಿಗೆ ಇದು ಹೆಲ್ಪ್ ಆಗುತ್ತೆ.
Let's spread good vibes only.
S, Vasishtha Simha ಖಡಕ್ ವಿಲನ್ ಆಗಿ ಬಹಳ ಜನನ ಇಂಪ್ರೆಸ್ ಮಾಡಿದವ್ರು ನೀವು. ನಿಮ್ಮನ್ನ ಹಂಗೆ ನೋಡ್ಬೇಕು ಅಂತ ಆಸೆ ಪಡೋರು ಬೇಕಾದಷ್ಟು ಜನ ಇದ್ದಾರೆ. ಹೀರೋ ಆಗಿ ನೋಡುವಾಗ್ಲೂ ಕೂಡ ಒಳ್ಳೆ ಹೀರೋಗೂ ಚೆನ್ನಾಗಿದಾರಪ್ಪ ಇವರು, ಒಳ್ಳೆ ಸ್ಮಾರ್ಟ್ ಆಗಿ, ಒಳ್ಳೆ ಹೈಟು ಪರ್ಸನಾಲಿಟಿ, ನೋಡಿದಾಗ ನೋಡ್ತಿದ್ದಂಗೆ ಒಳ್ಳೆ ಹೀರೋ ಅಂತ ಅಂದಾಗ ಅದನ್ನು ಒಪ್ಕೊಳ್ಳೋಕ್ಕೂ ಜನ ರೆಡಿ ಇದ್ದಾರೆ.
ನಮ್ಮ ಅಪ್ಪ ಅಮ್ಮಂಗೆ Thanks.
<laughs> ಹೌದು, you must thank them.
ಸೊ ಹೀಗಿರುವಾಗ ನೀವು ಪ್ರಿಫರಬಲಿ ಈಗ ಪ್ರೆಸೆಂಟ್ ಅಲ್ಲಿ ನಾನು ಕೇಳ್ತಾ ಇರೋದು ಸರ್, ಈಗ ನಿಮ್ಮ ಮೈಂಡ್ ಸೆಟ್ ಹೇಗಿದೆ, ಯಾವ್ದನ್ನ ಚೂಸ್ ಮಾಡ್ತೀರಾ ಪ್ರಿಫರಬಲಿ? ಅದು ಹೀರೋ ಆಗಿ ನೀವು ಆಯ್ಕೆ ಮಾಡ್ಕೊಳ್ತೀರಾ ಸ್ಕಿಟ್ನ ಅಥವಾ ವಿಲನ್ ಆಗಿ ಆಯ್ಕೆ ಮಾಡ್ಕೊಳ್ತೀರಾ? ಎರಡೂ ಒಟ್ಟಿಗೆ ಬಂದಾಗ which you will choose?
ನನಗೆ ಮೊದಲ ಆದ್ಯತೆ ಸ್ಕ್ರಿಪ್ಟ್, Content ಏನು ಅನ್ನೋದು ಫಸ್ಟ್ ಕೇಳ್ತೀನಿ.
Script. ಹ್ಮ್
ನಂತರ ನನ್ನ ಪಾತ್ರ ಏನು, ಆ ಪಾತ್ರ ಅಂದ್ರೆ ನನಗೆ ಅದು irrespective of shades, positive, negative, grey, that doesn't interest me.
ಹ್ಮ್ hmm Okay.
ಆ ಒಂದು ಈಗ ಸರ್ ನೀವು ಒಳ್ಳೆ ವಿಲನ್ ಸರ್ ನಾನು ಮಾಡಲ್ಲ, ಒಳ್ಳೆ ಹೀರೋ ಸರ್ ಮಾಡಲ್ಲ.
ಹ್ಮ್ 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 ಹ್ಮ್
ಕತೆ ಆ ಪಾತ್ರದಲ್ಲಿ ನನಗೇನಾದ್ರು ಕಲಿಯಕ್ಕಿದೆ ಅಥವಾ ನಾ ಕಲ್ತಿರೋದನ್ನ ಎಕ್ಸ್ಪ್ರೆಸ್ ಮಾಡೋಕ್ಕಿದೆ ಅಂದ್ರೆ ಮಾತ್ರ ಮಾಡ್ತೀನಿ, ಇಲ್ಲ ಮಾಡಲ್ಲ.
ಹ್ಮ್ ಸರಿ, ಹಾಗಿದ್ರೆ ವಸಿಷ್ಠ ಅವ್ರಿಗೆ ದೊಡ್ಡ ಸೂಪರ್ ಸ್ಟಾರ್ ಆಗ್ಬೇಕು ಅಂತ ಆಸೆ ಇದೆಯಾ ಅಥವಾ ಒಳ್ಳೆ ನಟ ಆಗ್ಬೇಕು ಅಂತ ಆಸೆ ಇದೆಯಾ? Because ನೀವೆಲ್ಲ ಒಂದ್ ಕಡೆ ಗಮನಿಸಿರ್ಬೋದು ಸರ್, ಕಮಲ್ ಹಾಸನ್ ಸರ್ ಒಂದು ಸ್ಟೇಜ್ ಮೇಲೆ ಹೇಳ್ತಾರೆ, "I don't want to become a superstar, good and artist, I want to be an actor" ಅಂತ ಹೇಳ್ತಾರೆ.
I want to be an actor.
ಅಂದ್ರೆ ಒಳ್ಳೆ ನಟ ಆಗ್ಬೇಕು ಅಂತ. ಸೊ ನೀವು ಯಾವ್ದು?
ಸೂಪರ್ ಸ್ಟಾರ್ ಅನ್ನೋದು ಹಲವು ಆಯಾಮಗಳಿದೆ ಅದಕ್ಕೆ. ಅಂದ್ರೆ ಯಾವ ರೀತಿಲಿ ಸೂಪರ್ ಸ್ಟಾರ್, ಯಾವ ಲೆಕ್ಕದಲ್ಲಿ ಸೂಪರ್ ಸ್ಟಾರ್, ಜನರ ರೀಚ್ ಮೇಲೆ, ಬಾಕ್ಸ್ ಆಫೀಸ್ ಕಲೆಕ್ಷನ್ ಮೇಲೆ, ಅಥವಾ ಒಳ್ಳೊಳ್ಳೆ ಸಿನಿಮಾ ಮಾಡ, ಅಥವಾ ನಮ್ಮನ್ನ ನೋಡೋ ಜನರ ಇಂದಾನ.
ಹ್ಮ್
ಸೊ ಎಲ್ಲ ಮಸಲಲ್ಲೂ ಸೂಪರ್ ಸ್ಟಾರ್ ಆಗ್ಬೇಕು ಅನ್ನೋದು ಪ್ರತಿಯೊಬ್ಬ ಕಲಾವಿದನಿಗೂ ಇಷ್ಟ. ಅಂದ್ರೆ ಕಮಲ್ ಹಾಸನ್ ಅವರು ಆ ಮಾತು ಹೇಳಿದಾಗ ಅವ್ರು ಆಲ್ರೆಡಿ ಸೂಪರ್ ಸ್ಟಾರ್ ಆಗಿದ್ರು. So he didn't wanted to be one.
ಹೌದು.
And ನನಗೆ ತುಂಬಾ ಇಷ್ಟದ ನಟ, ಅದ್ಭುತವಾದ ಕಲಾವಿದ.
ಹ್ಮ್
ಅಂಡ್ ಕಲಾವಿದನಿಗೆ ಎಷ್ಟು ಕೊಟ್ಟರು ಸಾಲದು, ಎಷ್ಟು ಪಾತ್ರಗಳು ಸಾಲದು. ಇನ್ನೂ ಹೆಚ್ಚೆಚ್ಚು ಎಕ್ಸ್ಪ್ಲೋರ್ ಮಾಡಬೇಕು, ಇನ್ನೂ ಹೆಚ್ಚೆಚ್ಚು ಕಲಿಬೇಕು, ಇನ್ನೂ ಹೆಚ್ಚೆಚ್ಚು ಕಲ್ತಿರೋದನ್ನ ಎಕ್ಸ್ಪ್ರೆಸ್ ಮಾಡಬೇಕು ಅನ್ನೋ ಒಂದು ಹಸಿವು ಕಲಾವಿದನಿಗೆ ಸದಾಕಾಲ ಇರುತ್ತೆ. ಅಂಡ್ ಆ ಹಸಿವು ನನಗೆ ತುಂಬಾ ಜಾಸ್ತಿ ಇದೆ.
ಹ್ಮ್ ನೈಸ್. ಯಾಕಂದ್ರೆ ಸೂಪರ್ ಸ್ಟಾರ್ ಅಂತ ಯಾಕೆ ಕೇಳಿದೆ ಅಂದಾಗ, ಆ ಸ್ಟಾರ್ ಅಂತ ಆಗ್ಬೇಕು ಅಂದಾಗ ಅವ್ರ ಫ್ಯಾನ್ ಕಡೆ ಗಮನ ಇರುತ್ತೆ ಅವ್ರಿಗೆ. ಸೊ ನನ್ನ ಫ್ಯಾನ್ ನನ್ನನ್ನು ಇದೇ ತರ ನೋಡ್ಬೇಕು ಅಂತ ಆಸೆ ಪಡ್ತಾರೆ. ಆಕ್ಷನ್ ಮೂವೀಸ್ ಅಲ್ಲಿ ಆಗ್ಬೇಕು, ಒಂದಷ್ಟು ಬಿಲ್ಡಪ್ಸ್ ಇರಬೇಕು, ಇಂತಿಂಥದ್ದು ಬೇಡ ಅಂದಿದ್ದ ಕಡೆನೂ ಬಿಲ್ಡಪ್ಸ್ ಎಲ್ಲ ತುರ್ಕೋದು ನಾವು ನೋಡಿದ್ದೀವಿ. ಸೊ ಯಾಕಂದ್ರೆ ಅದು ನನ್ನ ಸ್ಟಾರ್ ಇಷ್ಟಪಡಲ್ಲ, ನಾನು ಇಲ್ಲಿ ರೋಡಲ್ಲಿ ಓಡಿಸ್ಕೊಂಡು ಹೋದ್ರೆ ನನ್ನ ಸ್ಟಾರ್ಗೆ ಅದು ಇಷ್ಟ ಆಗಲ್ಲ, ಇದೆಲ್ಲ ಲೆಕ್ಕಾಚಾರ ಹಾಕ್ತಾರೆ. ಬಟ್ ನಟ ಆದವನಿಗೆ ಅದು ಯಾವ್ದಿರಲ್ಲ, ಒಳ್ಳೆ ನಟ ಆಗ್ಬೇಕು ಅಂದಾಗ.
ಅಂದ್ರೆ ಇದಕ್ಕೆ
ಸರ್, ಫಾರ್ ಎಕ್ಸಾಂಪಲ್ ನಮ್ಮ ಕನ್ನಡ ಸಿನಿಮಾಗಳದ್ದು ತಗೋಬೋದಾ? sudeep ಸರ್ ಮೂವಿ ತಗೋಬೋದು, ಹುಚ್ಚ ಮೂವಿ ತಗೊಳ್ಳಿ, ಅವ್ರ ಗೆಟಪ್ ನೋಡಿ, ನಟ.
ಹೌದು,
darshan ಸರ್ ತಗೊಳ್ಳಿ, ಕಣ್ಣಿಲ್ದೆ.
ಇತ್ತೀಚೆಗೆ ಈ ಒಂದು ಎಕ್ಸಾಂಪಲ್ ಕೊಡಕ್ ಬಂದಂದ್ರೆ, ಸೂಪರ್ ಸ್ಟಾರ್ ಅಂತ ಬಂದಾಗ ಇಷ್ಟೇ ಲಿಮಿಟೇಷನ್ಸ್ ಇರುತ್ತೆ ಅಥವಾ ಲಿಮಿಟೇಷನ್ಸ್ ಮಾತ್ರ ಕೆಲಸ ಮಾಡ್ತಾರೆ ಅನ್ನೋದು ಸುಳ್ಳು. ಹಾಗೆ ನೋಡ್ರೆ ಕಾಟೇರ ಅಂತ ಸಿನಿಮಾ ಇತ್ತೀಚೆಗೆ ಬಂದ ಎಕ್ಸಾಂಪಲ್ ಕೊಡೋದಾದ್ರೆ, ಕಾಟೇರದಲ್ಲಿ darshan ಸರ್ ಅಭಿನಯ, ವಾಯ್ಸ್ ಮಾಡ್ಯುಲೇಷನ್ ಇರಲಿ, the way he looks ಆಗಲಿ, ಅವ್ರು ಹಾಕಿರೋ ಬಟ್ಟೆ ಆಗಲಿ, ಇದು ಯಾವುದು ನಮಗೆ ಸೂಪರ್ ಸ್ಟಾರ್ ಸುಮ್ಮನೆ ನೀವು ಹೇಳ್ದಂಥ ಟಿಪಿಕಲ್ ಸೂಪರ್ ಸ್ಟಾರ್ ಮಾಡುವಂಥ ಕೆಲಸ ಅಲ್ಲ.
ಹೌದು ಹೌದು. ಹ್ಮ್
ಸೊ ಪಾತ್ರವಾಗಿ ಬಿಡೋದು ನಟನ ಕರ್ತವ್ಯ, ಕಲಾವಿದನ ಕರ್ತವ್ಯ. ಅದನ್ನ ನೋಡಿ ಜನ ಸ್ಟಾರು ಸೂಪರ್ ಸ್ಟಾರು ಮಾಡ್ತಾರೆ.
ಹ್ಮ್
ಅದು ಅಲ್ಲಿಗೆ ಬೇರೆ ಹೇಳೋಣ, ಅದ್ರ ಲೆಕ್ಕಾಚಾರ ಬೇರೆ, ಸೂಪರ್ ಸ್ಟಾರ್ಡಮ್ ಅದ್ರ ಲೆಕ್ಕಾಚಾರ ಬೇರೆ.
ಹೌದು. ಹ್ಮ್
ಅಂಡ್ ಸಿ, ಫಸ್ಟು ಒಬ್ಬ ಸಣ್ಣ ಕಲಾವಿದನಾಗಿ ಬರ್ತಾನೆ ಒಬ್ಬ ವ್ಯಕ್ತಿ. ಆ ನಂತರ ಒಂದಷ್ಟು ಒಳ್ಳೊಳ್ಳೆ ಪಾತ್ರಗಳು ಮಾಡ್ತಾನೆ, ಇಷ್ಟದ ನಟ ಆಗ್ತಾನೆ. ಇಷ್ಟದ ನಟನಿಂದ ಒಂದಷ್ಟು ದೊಡ್ಡ ದೊಡ್ಡ ರೋಲ್ಗಳು ಮಾಡ್ತಾನೆ. ಅಲ್ಲಿಂದ ಅವ್ನು ಸ್ಟಾರ್ ಆಗ್ತಾನೆ. ಆ ರೋಲ್ಗಳಿಂದ ನೆಕ್ಸ್ಟ್ ಹೀರೋ ಆಗಿ ಸಾಕಷ್ಟು ಹಿಟ್ಗಳು ಕೊಟ್ಮೇಲೆ ಸೂಪರ್ ಸ್ಟಾರ್ ಆಗ್ತಾನೆ. ಈ ಪ್ರೋಗ್ರೆಷನ್ ಇದೆಯಲ್ಲ, ಈ ಪ್ರೋಗ್ರೆಷನ್ ಅಲ್ಲಿ ಆ ಕಲಾವಿದನಾಗಿ ಬಂದಾಗಿದ್ದ ಹಸಿವು ಕಳ್ಕೊಂಡ್ಬಿಟ್ರೆ ಅದು ಬೇರೆ ಆಗುತ್ತೆ.
ಕರೆಕ್ಟ್.
ಸೊ ಎಷ್ಟೇ ಪ್ರೋಗ್ರೆಸ್ ಆದ್ರೂ ಕೂಡ ಒಳಗಿರೋ ಕಲಾವಿದನ ಹಸಿವು ಇಂಗಲಿಲ್ಲ, ಇನ್ನು ಬೇರೆ ಬೇರೆ ರೀತಿ ಪಾತ್ರ ಮಾಡ್ತೀನಿ ಅಂದ್ರೆ ಅವ್ನ ಕಲಾವಿದನೂ ಇರ್ತಾನೆ, ಸೂಪರ್ ಸ್ಟಾರ್ ಇರ್ತಾನೆ. ಅದೆರಡೂ ಆಗ್ಬೇಕು.
ಒಳ್ಳೆ ನಟ ಆಗ್ಬೇಕು ಅಂದಾಗ ಈಗ ನಾವು ಅದೇ darshan ಸರ್ ಬಗ್ಗೆ ಮಾತಾಡಿದರೆ, ಹೌದು, ನಮ್ಮ ಪ್ರೀತಿಯ ರಾಮ ನೋಡಿದ್ರೆ ಅಲ್ಲಿ ನೋಡಿ ಕಣ್ಣಿಲ್ದಂಗೆ ಎಷ್ಟು ಒಳ್ಳೆ ನಟನೆ. ಈಗ ರೀಸೆಂಟ್ ಮೂವಿನ ಬೆಸ್ಟ್ ಎಕ್ಸಾಂಪಲ್ ಕೊಟ್ರಿ ನೀವು.
ಇನ್ನು ಅದಕ್ಕೆ ಅದೇ ನನ್ನ ಪ್ರೀತಿಯ ರಾಮ ಹಳೇದು ಬಿಡಿ, ಕಾಟೇರ ಮೊನ್ನೆ ಬಂದಂತ ಸಿನಿಮಾ.
ಹೌದು, ಬೆಸ್ಟ್ ಎಕ್ಸಾಂಪಲ್ ಕೊಟ್ರಿ, Best example. And ನಿಮಗೆ ನಿಮ್ಮ ಹೇರ್ ಸ್ಟೈಲ್ ತುಂಬಾ ಚೆನ್ನಾಗಿದೆ, ಒಳ್ಳೆ ಹೇರ್ ಇದೆ ನಿಮಗೆ, ಟಚ್ ವುಡ್ ಹಾಗೆ ಇಲ್ಲಿ ಚೆನ್ನಾಗಿರಿ. ಬಟ್ ಯಾವ್ದಾದ್ರು ಒಂದು ಪಾತ್ರ ಅಂತ ಬಂದಾಗ ಹೇರ್ ತೆಗಿಬೇಕಾಗುತ್ತೆ, ಒಪ್ಕೊಳ್ತೀರಾ ಆ ಪಾತ್ರಕ್ಕೆ?
ಅದೇ ಪಾತ್ರ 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 ಡಿಮ್ಯಾಂಡ್ ಮಾಡಬೇಕು, ಆ ಪಾತ್ರ ನನಗೆ ಇಷ್ಟ ಆಗಬೇಕು ಖಂಡಿತ.
ಖಂಡಿತ ಮಾಡ್ತೀರಾ.